ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿರೋದು ಬಂದು ನಾಗರ ಸಿಕ್ಕು ಅಥವಾ ನಾಗರುಗಳಾದರೆ, ಅಂದರೆ ಗಾಯಗಳಾಗುತ್ತಲ್ಲ, ಆ ಥರ ಆದರೆ ನಮ್ಮೂರ ಕಡೆ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿಗೆ ಹೋಗಿ ಬಂದರೆ, ಹೋಗಿದ್ದು ಬಂದು 3 ದಿವಸಕ್ಕೆ ಎಲ್ಲ ಗಾಯಗಳು ವಾಸಿಯಾಗುತ್ತೆ. ಆ ದೇವಸ್ಥಾನದ ವಿಡಿಯೋನ ತೋರಿಸ್ತಾ ಇದ್ದೀನಿ, ಬನ್ನಿ. ನಾನು ಆವತ್ತು ಮೈಸೂರಲ್ಲಿ ಇದ್ದಿದ್ದ ಕಾರಣ ನನ್ನ ನಾದಿನಿ ಮನೆಯಿಂದ ಹೊರಟು ನಾವು ದೇವಸ್ಥಾನಕ್ಕೆ ಹೊರಟಿದ್ದು. ಹಾಗಾಗಿ ನಾವು ಊರಿಂದ ನಮ್ಮ ಚಿಕ್ಕಮ್ಮ ಅವ್ರು ದೇವ್ರು ಮಾಡ್ತಾ ಇದ್ದಿದ್ದು, ಅಂದರೆ ಆ ದೇವಸ್ಥಾನಕ್ಕೆ ಅವ್ರು ಬಂದಿದ್ದಿದ್ದು, ಅವ್ರು ಕರೆದಿದ್ರು ಅಂತ ಹೇಳಿ ನಾವು ಮೈಸೂರಿಂದ ಹೊರಟ್ವಿ. ನಾವು ಮೈಸೂರಿಂದ ಹೊರಡಬೇಕಾದ್ರೆ ನಮಗೊಂದು ಲೇಔಟ್ ಕಾಣಿಸ್ತು, ಹೊಸ ಲೇಔಟು. ಆ ಲೇಔಟ್ದು ಕೂಡ ಒಂದು ವಿಡಿಯೋ ಇದೆ ನೋಡಿ. ಏನಂದರೆ ಮೈಸೂರಲ್ಲಿ ರಿಯಲ್ ಎಸ್ಟೇಟ್ ತುಂಬ ಚೆನ್ನಾಗಿ ಓಡ್ತಾ ಇದೆ ಈ ಟೈಮಲ್ಲಿ. ಆ ಲೇಔಟ್ ಚೆನ್ನಾಗಿತ್ತು ಅಂತೇಳಿ ಒಂದ್ಸರಿ ನೋಡೋಣ ಅಂತ ಹೇಳಿ ಹೋಗಿದ್ದು. ರೋಡಿಗೆ ಹತ್ರನೇ ಇತ್ತು ಲೇಔಟು. ತುಂಬ ಚೆನ್ನಾಗಿ ಇವಾಗ ಕೆಲಸ ನಡೀತಾ ಇದೆ. ಲೈಟ್ ಕಂಬ ಎಲ್ಲ ಹಾಕಿ ರೋಡೆಲ್ಲ ಚೆನ್ನಾಗಿ ಮಾಡ್ತಿದ್ರು. ಹಾಗಾಗಿ ಸ್ವಲ್ಪ ಅಟ್ರ್ಯಾಕ್ಟ್ ಆಯಿತು ಅಂತೇಳಿ ಸುಮ್ಮನೆ ನೋಡೋದಕ್ಕೆ ಏನಂತೆ ಅಂತ ಹೇಳಿಬಿಟ್ಟು ಆ ಲೇಔಟ್ಗೆ ಒಂದು ವಿಸಿಟ್ ಮಾಡಿ ಹೋಗೋಣ ಅಂತ ಹೋಗಿದ್ದು. ನೋಡಿ, ಇದು ಹತ್ತತ್ರ ನಿಮಗೆ ಒಂದು 40-30 ಅಡಿ ರೋಡ್ ಬರುತ್ತೆ. ಆ ಕಡೆ ಈ ಕಡೆ ಸೈಟ್ಗಳನ್ನ ಮಾಡಿದ್ದಾರೆ. ಇಲ್ಲಿ ಲೈಟ್ ಕಂಬಗಳೆಲ್ಲನೂ ಕೂಡ ಹಾಕಿದ್ದಾರೆ. ಚಿಕ್ಕದೇ ಲೇಔಟು, ತುಂಬ ದೊಡ್ಡ ಲೇಔಟ್ ಏನಲ್ಲ ಇದು. ಏನು ಡೆವಲಪರ್ಗಳು ತೊಗೊಂಡು ಅವರು ಮೂಡಾದಿಂದ ಅಪ್ರೂವ್ನ ಮಾಡಿಸ್ಕೊಂಡು ಲೇಔಟ್ನ ಮಾಡಿರೋದು. ನೋಡೋಕ್ಕೆ ನನಗೆ ರೋಡಿಗೆ ತುಂಬ ಹತ್ತಿರ ಇದೆ. ನಮಗೆ ಏನಂದರೆ ಮಳವಳ್ಳಿ ಟು ಮೈಸೂರು ಮೈನ್ ರೋಡಲ್ಲಿ ಬರುತ್ತೆ ಲೇಔಟ್ ಇದು. ತುಂಬ ನಿಯರಾಗಿ ಓಡಾಡೋರಿಗೆ, ಅದೇ ಅಕ್ಕಪಕ್ಕ ಈಗ ಬನ್ನೂರು ಆ ಥರ ಓಡಾಡೋರಿಗೆ ತುಂಬ ಚೆನ್ನಾಗಿದೆ ಲೇಔಟ್ ಇದು. ಹಾಗಾಗಿ ನಾವು ಆನ್ the way ಹೋದ್ವಲ್ಲ ಅಂತ ನೋಡಿದ್ದಷ್ಟೇ. ನಾನು ಇವಾಗ ಹೋಗ್ತಿರೋ ದೇವಸ್ಥಾನ ಬಂದು ನಮ್ಮ ಊರಿನ ಅಕ್ಕಪಕ್ಕನೇ ಇರೋದು. ತುಂಬ ಫೇಮಸ್ ಅದು. ನಾಗರ ಸಿಕ್ಕುಗಳಾದಾಗ ಆ ಗಾಯಗಳು ನಾವು ಎಲ್ಲಿ ತೋರಿಸಿದ್ರು ವಾಸಿ ಆಗ್ತಿಲ್ಲ ಅಂದಾಗ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಅಲ್ಲೇ ಅಡುಗೆನೂ ಕೂಡ ಮಾಡಬೇಕು ನಾವು. ನಾವು ವರ್ಷಕ್ಕೊಂದ್ಸರಿ ಏನೂ ಆಗಿಲ್ಲ ಅಂದರೂ ನಾವು ಹತ್ರ ಇರೋದ್ರಿಂದ ವರ್ಷಕ್ಕೊಂದ್ಸರಿ ಹೋಗ್ತೀವಿ. ಇದು ನೋಡಿ, ಆ ದೇವಸ್ಥಾನದ ಆರ್ಚ್ ಎಂಟ್ರೆನ್ಸ್ ಇದು. ಈ ದೇವಸ್ಥಾನ ಬಂದು ಮಳವಳ್ಳಿ ಮತ್ತು ಮೈಸೂರು ಮೇಯ್ನ್ ರೋಡಲ್ಲಿ, ಅಂದರೆ ಬನ್ನೂರು ಅಂತಲೂ ಹೇಳ್ಬೋದು ನಾವು. ಬನ್ನೂರು ಮತ್ತು ಮಳವಳ್ಳಿ ಮಧ್ಯದಲ್ಲಿ ಬರುತ್ತೆ ದೇವಸ್ಥಾನ. ಅಲ್ಲಿ ಒಂದು ಹಳ್ಳಿ ಬರುತ್ತೆ. ಆ ಹಳ್ಳಿ ಒಳಗಡೆ ಹೋಗಬೇಕು. ಅದು ಕೂಡ ಗದ್ದೆ ಒಳಗಡೆನೇ ಇರುವಂಥ ದೇವಸ್ಥಾನ ಆಗಿರುತ್ತೆ. ಈ ಸಲ ಬಂದು ನಮ್ಮ ಚಿಕ್ಕಮ್ಮ ಅವರು ಅವ್ರ ಮೊಮ್ಮಗುಗೆ ಮುಡಿ ಕೊಡಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಕರೆದಿದ್ರು. ಯಾರಾದರೂ ಹರಕೆ ಹೊತ್ಕೊಂಡಿರೋರು ಕೂಡ ಮಾಡ್ತಾರೆ. ಯಾರು ಮಕ್ಕಳಿಲ್ದವರು ಅಥವಾ ನಮಗೆ ಗಂಡು ಮಗು ಬೇಕು ಅಂತ ಹೇಳೋರು, ಆ ಥರ ಅವ್ರದ್ದು ಏನು ಕೋರಿಕೆ ಇರುತ್ತೆ ಆ ಕೋರಿಕೆನ ಈಡೇರಿದ ಮೇಲೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಒಂದು 4 ಜನಕ್ಕೆ ಊಟ ಹಾಕ್ತೀವಿ ಅಂತ ಅಂದ್ಕೊಂಡಿರ್ತಾರಲ್ವ, ಹಾಗಾಗಿ ನೆಂಟರಿಷ್ಟರನ್ನ ಕರೆದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಊಟಕ್ಕೆ ಹಾಕಿ ಕಳಿಸ್ತಾರೆ. ಇದು ಈ ದೇವಸ್ಥಾನದ ಪ್ರತೀತಿ. ಇಲ್ಲಿ ಜಾಸ್ತಿ ಹೆಚ್ಚಾಗಿ ಯಾರು ಬರ್ತಾರೆ ಅಂದರೆ ಅಕ್ಕಪಕ್ಕ ಊರವರೆಲ್ಲ ರೆಗ್ಯುಲರಾಗಿ ಒಂದು ವರ್ಷಕ್ಕೆ ಒಂದ್ಸರಿ ಅಂತೂ ಹೋಗೇ ಹೋಗ್ತಾರೆ. ನಾವು ಕೂಡ ವರ್ಷಕ್ಕೊಂದ್ಸರಿ ಹೋಗೇ ಹೋಗ್ತೀವಿ.
ಏನಂದರೆ ನಾಗರ ಸಿಕ್ಕುಗಳು ಯಾರಿಗಾಗಿರುತ್ತೆ, ಮಕ್ಳಿಗೂ ಕೂಡ ಬಂದ್ಬಿಡುತ್ತೆ. ಒಂದು 4 ತಿಂಗಳು ಮಕ್ಕಳು, 3 ತಿಂಗಳು ಮಕ್ಳಿಗೆಲ್ಲ ಆಗ್ಬಿಟ್ಟಿರುತ್ತೆ. ಅವು ಅಂಥ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಕರ್ಕೊಂಬಂದು ಇಲ್ಲಿ ಪೂಜೆನ ಮಾಡಿಸಿ ಹೋಗ್ತಾರೆ. ಇಲ್ಲಿ ಏನಪ್ಪ ಅಂದರೆ ಪ್ರೊಸೀಜರ್ ಈ ಥರ ನೋಡಿ, ಸ್ನಾನ ಮಾಡಿ ಇಲ್ಲಿ ಪಕ್ಕದಲ್ಲಿ ಒಂದು ಕಾಲುವೆ ಇರುತ್ತೆ, ಅಲ್ಲಿ ನೀರಿದ್ದಾಗ ಅಲ್ಲೇ ಸ್ನಾನ ಮಾಡಿ ಉರುಳು ಸೇವೆ ಮಾಡಬೇಕು ದೇವಸ್ಥಾನದಲ್ಲಿ. ಅಂದರೆ ಹಂಗೆ ನಮಸ್ಕಾರ ಮಾಡ್ತಾ ಹೋಗಿ ದೇವ್ರ ಮುಂದೆಗಡೆ ಬಂದು ಅಲ್ಲಿ ಒಂದು ಸ್ವಲ್ಪ ಉರುಳು ಸೇವೆ, ಒಂದು 3 ಸುತ್ತು 4 ಸುತ್ತು ಆ ಥರ ಉರುಳು ಸೇವೆ ಮಾಡಿ ನೋಡಿ, ಇದೇ ಅದು ಕಾಲುವೆ, ಅಲ್ಲಿ ನೀರಿರುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ನೀರಿಲ್ಲ, ಹಾಗಾಗಿ ಅಲ್ಲಿ ಟ್ಯಾಪ್ಗಳನ್ನ ಇಟ್ಟಿದ್ದಾರೆ. ಅಲ್ಲಿ ಸ್ನಾನ ಮಾಡಿ ಈ ಥರ ಉರುಳು ಸೇವೆನ ಮಾಡಿ ಪೂಜೆ ಮಾಡಿಸಿ ತದನಂತರ ಅಡುಗೆ ಮಾಡಿ ಒಪ್ಪತ್ತಿರ್ತಾರೆ. ಊಟ ಮಾಡಿರಲ್ಲ ಬೆಳಗ್ಗೆಯಿಂದ, ಈ ಥರ ಹರಕೆ ಹೊತ್ಕೊಂಡವರು ಅಥವಾ ಏನಾದ್ರು ಈ ಥರ ಗಾಯ ಆಗಿರೋರೆಲ್ಲ ಒಪ್ಪತ್ತಿದ್ದು ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ನಂತರ ಹೊರಡೋದು. ನಾನೀಗ ನಾವು ಮನೇಲೇ ಸ್ನಾನ ಮಾಡ್ಕೊಂಬಂದಿದ್ದರಿಂದ ಇಲ್ಲಿ ನೀರಿಲ್ಲ ಅಂತ ಹೇಳಿದರು, ಹಾಗಾಗಿ ಮನೇಲೇ ಸ್ನಾನ ಎಲ್ಲ ಮುಗಿಸಿ ಬಂದಿದ್ದರಿಂದ ಇಲ್ಲಿ ಪೂಜೆಗೆ ಅಂತ ಬಂದ್ವಿ. ಪೂಜೆ ಮಾಡಿಸ್ಬೇಕಾದ್ರೆ ತುಂಬ ಏನು ಕ್ಯೂ ಇರಲಿಲ್ಲ, ಬೇಸಿಗೆ ಆಗಿರೋದ್ರಿಂದ ಜಾಸ್ತಿ ಜನ ಇರ್ತಾರೆ ಅಂದ್ಕೊಂಡ್ವಿ. ಆದರೆ ಇನ್ನೂ ಮಳೆ ಬಿದ್ದಿಲ್ಲ ಅಲ್ಲ, ಕಾಲುವೆಲೆಲ್ಲ ನೀರಿರಲ್ಲ ಅಂತೇಳಿ ಸ್ವಲ್ಪ ಕಡಿಮೆನೇ ಇದ್ದರು ಜನ. ಆಮೇಲೆ SSLC exam ಕೂಡ ಮುಗ್ದಿಲ್ಲ, ಹಾಗಾಗಿ ಜನ ಕಡಿಮೆ ಇದ್ದರು. ಸ್ವಲ್ಪ ಒಂದು ಕಾಲು ಗಂಟೆಗೆಲ್ಲ ದರ್ಶನ ಆಯಿತು. ಈ ದೇವ್ರದ್ದು ಏನು ತುಂಬ ಬ್ಲೆಸ್ಡ್ ಅಂದರೆ, ನಾವೇನು ಅಂದ್ಕೊತೀವಿ ಅದೆಲ್ಲ ಈಡೇರುತ್ತೆ ಅಂತ. ಒಂದು ಸಣ್ಣದಾಗಿ ಒಂದು ಹರಕೆ ಕಟ್ಕೊಂಡು ಹೋದರೆ ನಾವು ಅಂದ್ಕೊಂಡಿದ್ದ ಕಾರ್ಯ ಎಲ್ಲ ಈಡೇರುತ್ತೆ ಅಂತ. ಅಕಸ್ಮಾತ್ ಈ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ ಅಂತ ಹೇಳಿ ಹೋಗಿಲ್ಲ ಅಂತ ಅಂದರೆ ದೇವರು ನಮಗೆ ನನ್ನ ಅನುಭವದ ಪ್ರಕಾರ ಏನಾದರೂ ಸೂಚನೆಗಳನ್ನ ತೋರಿಸ್ತಾ ಇರ್ತಾನೆ. ನಾಗರ ಸಿಕ್ಕುಗಳು ಅದೆಲ್ಲ ತೋರಿಸ್ತಿರ್ತಾರೆ. ಹಾಗಾಗಿ ಯಾರಾದರೂ ಹೋಗ್ಬೇಕು ಅಂತ ಅಂದ್ಕೊಂಡ್ಮೇಲೆ ಹೋಗ್ಬಿಡಿ ದೇವಸ್ಥಾನಗಳಿಗೆ, ಅದನ್ನು ಮುಂದಕ್ಕೆ ಹಾಕ್ತಾ ಹೋಗಬೇಡಿ ಅಂತ ಹೇಳ್ತೀನಿ. ಅದರಲ್ಲೂ ಈ ದೇವಸ್ಥಾನಕ್ಕಂತೂ ಹೋಗ್ತೀವಿ ಅಂದ್ಕೊಂಡ್ಮೇಲೆ ಹೋಗಲೇಬೇಕು. ನಾನು ಪೂಜೆನ ಮುಗಿಸಿ ಅಲ್ಲಿ ಕರ್ಪೂರ ಎಲ್ಲ ಏನೂ ಹಚ್ಚಲ್ಲ ಅವರು, ಎಲ್ಲ ಒಂದು ಕಡೆ ಇಸ್ಕೊಂಡು ತುಂಬ್ಕೊಂಡ್ಬಿಡ್ತಾರೆ. ಹಾಗಾಗಿ ಕರ್ಪೂರನ ಎತ್ತಿಟ್ಕೊಂಡು ಇಲ್ಲಿ ದೇವ್ರ ಹತ್ರ ಮುಂದೆಗಡೆ ಬಂದು ಹಚ್ತಾ ಇದ್ದೀನಿ. ನಂತರ ಮೇಯ್ನ್ ಗರ್ಭಗುಡಿ ದರ್ಶನ ಆದಮೇಲೆ ತದನಂತರ ಇಲ್ಲಿ ಒಂದು 4-5 ದೇವ್ರುಗಳನ್ನ ಇಟ್ಟಿದ್ದಾರೆ. ಇದು ನೋಡಿ ನಾಗಮ್ಮ ತಾಯಿ ದೇವಸ್ಥಾನ. ಇಲ್ಲಿ ನಿಮಗೆ ಹುತ್ತದ ಮಣ್ಣು ಕೊಡ್ತಾರೆ, ಅದೇ ಗಾಯಗಳಾಗಿರುತ್ತಲ್ಲ ಅವರಿಗೆ, ಅವರು ಅದನ್ನು ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು. ನಂತರ ಇದು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ ಇಲ್ಲಿ. ದೇವಸ್ಥಾನದವರೇ ಸ್ವಲ್ಪ ಮಾಡಿದ್ರು. ಇತ್ತೀಚೆಗೆ ಏನಾಗಿದೆ, ಯಾರಾದ್ರು ಹರಕೆ ಕಟ್ಕೊಂಡಿರೋರು, ಈಗ ನಾಗದೋಷ ಇರೋರೆಲ್ಲರೂ ಏನು ಮಾಡ್ತಾರೆ, ಕಲ್ಲನ್ನು ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಅರ್ಸ್ಕೊಂಡಿರ್ತಾರಲ್ವ, ಅವ್ರುಗಳೆಲ್ಲರೂ ಕೂಡ ಒಂದೊಂದೇ ಕಲ್ಲನ್ನು, ಒಂದೊಂದು ಕಲ್ಲು ಅಂತ ಹೇಳಿ ಜೋಡಿ ಕಲ್ಲು, ಒಂದು ಕಲ್ಲು, 3 ಕಲ್ಲು ಈ ಥರ ಪ್ರತಿಷ್ಠಾಪನೆನ ಮಾಡಿ ಇಲ್ಲೇ ಪೂಜೆ ಮಾಡಿಸಿ ಹೋಗಿರ್ತಾರೆ. ಆ ಕಲ್ಲುಗಳು ಕೂಡ ಇಲ್ಲೇ ಇರ್ತವೆ. ಹಾಗಾಗಿ ತುಂಬ ನಾಗರ ಕಲ್ಲುಗಳಾಗಿದೆ ಇಲ್ಲಿ. ಅಷ್ಟು ಕಲ್ಲುಗಳಿಗೇನು ಮಾಡಬೇಕು ಅಂತಿಲ್ಲ, ನಮಗೆ ಒಂದು 2, 3, 5 ಈ ಥರ ಯಾವ್ದಾದ್ರು ಒಂದು ಕಡೆ ಇಟ್ಕೊಂಡು ನಾವು ಪೂಜೆ ಸಾಮಾನನ್ನ ಮಾಡ್ಬೋದು. ನಾಗರ ಸಿಕ್ಕಳು ಆದವರು ಕಂಪಲ್ಸರಿ ಈ ನಾಗರ ಕಲ್ಲುಗಳಿಗೆ ಪೂಜೆ ಮಾಡಲೇಬೇಕು. ಇಲ್ಲಿ ಪೂಜೆ ಮಾಡಿ ನಂತರ ಇಲ್ಲಿ ಹಾಲು ಹಾಕಬೇಕು ನಾಗರ ಕಲ್ಲುಗಳಿಗೆ. ಆ ನಾಗರ ಕಲ್ಲಿಗೆ ಹಾಲನ್ನು ಹಾಕಿದ ನಂತರ ಅಲ್ಲಿ ನಾಗರ ಕಲ್ಲು ಮೇಲೆ ಕುಂಕುಮ ಇರುತ್ತಲ್ಲ, ಅದನ್ನು ನಾವು ಗಾಯ ಎಲ್ಲಾಗಿರುತ್ತೆ ಅಲ್ಲಿಗೆ ಕೂಡ ಅಲ್ಲಿ ಹೋಗಿದ ಮೇಲೆ ಹಚ್ಕೋಬೇಕಾಗತ್ತೆ. ಹಚ್ಕೊಂಡ್ರೆ ಗಾಯಗಳು ಮಾಯತ್ತೆ. ಜೊತೆಗೆ ಅಲ್ಲಿ ಅಮ್ಮನವ್ರ ದೇವಸ್ಥಾನದಲ್ಲಿ ಹುತ್ತದ ಮಣ್ಣು ಕೊಡ್ತಾರಲ್ಲ, ಅದನ್ನು ಕೂಡ ಮನೆಗೆ ಹೋದ್ಮೇಲೆ ಡೈಲಿ ಹಚ್ಚೋದ್ರಿಂದ ಬೇಗ ಒಂದು 3 ಡೇಸ್ಗೆಲ್ಲ ನಿಮ್ಗೆ ಗಾಯ ಒಣಗಿಬಿಡುತ್ತೆ. ನಮ್ಮದು ಓನ್ ಎಕ್ಸ್ಪೀರಿಯೆನ್ಸು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಈ ಥರ ದೇವಸ್ಥಾನಕ್ಕೆ ಹೋಗ್ತಾರೆ ಅಂದರೆ ನಮಗೊಂದು ಗಾಡಿ, ಎತ್ತಿನ ಗಾಡಿ ಕಟ್ಕೊಂಡು ಹೊರಡ್ತಿದ್ವಿ. ಹಾಗಾಗಿ ಒಂದು ಎಕ್ಸೈಟ್ಮೆಂಟಲ್ಲಿ ಹೋಗ್ತೀವಿ ಹೋಗ್ತೀವಿ ಅಂತ ಅಂದ್ಕೊಂಡು ಕುಣಿತಾ ಇದ್ವಿ. ಅದೇನಾಗುತ್ತೆ ಅಂದರೆ ಆ ಥರ ಅಂದ್ಕೊಂಡ್ಮೇಲೆ ಏನಾದರೂ ಸಣ್ಣ ಪುಟ್ಟ ಏನಾದರೂ ಅಡಚಣೆಗಳಾಗಿ ಹೋಗಿಲ್ಲ ಅಂತಂದರೆ ಗಾಯಗಳಾಗ್ಬಿಡೋವು ನಮ್ಗಳಿಗೆಲ್ಲ. ಆಗ ಈಗಲೂ ಕೂಡ ಕೆಲವೊಂದು ಮಾರ್ಕ್ಗಳು ಇದ್ದಾವೆ ಕಾಲುಗಳೆಲ್ಲ ಆಗಿರೋದು. ಹಾಗಾಗಿ ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ದಯವಿಟ್ಟು ದೇವಸ್ಥಾನಗಳನ್ನು ಮುಂದೆ ಹಾಕಬೇಡಿ, ಹೋಗಿ ಅಂತ ಹೇಳ್ತೀನಿ. ನಾವು ಇಲ್ಲಿ ಪೂಜೆ ಮಾಡಿದ ನಂತರ ನಮ್ಮ ದೊಡ್ಡ ಚಿಕ್ಕಮ್ಮವ್ರು ಅಡುಗೆ ಮಾಡ್ತಿದ್ರಲ್ಲ, ಇಲ್ಲಿ ಅಡುಗೆ ಮಾಡೋದಕ್ಕೆ ಅಂತಲೇ ಕೆಲವು ಶೀಟ್ಗಳೆಲ್ಲ ಹಾಕಿ ಜಾಗಗಳನ್ನು ಮಾಡಿರ್ತಾರೆ. ಆ ಜಾಗಗಳಂದರೆ ಶೀಟ್ಗಳು ಹಾಕಿ ಗಾರೆ ಎಲ್ಲ ಹಾಕಿರ್ತಾರೆ. ಅಲ್ಲಿ ಫುಲ್ ಆಗಿಬಿಡ್ತಾರೆ. ಸಂಡೇ ಅಂತಂದರೆ ತುಂಬ ಜನ ಫಿಲ್ ಆಗಿರ್ತಾರೆ. ಅಲ್ಲಿ ಜಾಗ ಸಿಕ್ಕಿಲ್ಲ ಅಂದರೆ ಮರದ ಕೆಳಗಡೆನೂ ಕೂಡ ಅಡುಗೆ ಮಾಡ್ಕೋಬೋದು. ಇದು ನೋಡಿ, ಅವರಿಗೆ ಜಾಗ ಸಿಕ್ಕಿತ್ತು ಶೀಟ್ ಕೆಳಗಡೆ, ಅವ್ರು ಹುಡ್ಕೊತ ಬಂದ್ವಿ ನಾವು. ಸದ್ಯ ಇಲ್ಲಿ ನಮ್ಮಮ್ಮ ಕಾಣಿಸಿದ್ರು. ಹಾಗಾಗಿ ಅಲ್ಲಿ ತೊಂಬೆನಲ್ಲಿ ನಲ್ಲಿಗೆ ನೀರಿನ ವ್ಯವಸ್ಥೆ ಎಲ್ಲ ತೊಂಬೆಗಳಿರುತ್ತಲ್ಲ, ಅದಕ್ಕೆ ಫಿಲ್ ಮಾಡಿರ್ತಾರೆ. ಹಾಗಾಗಿ ತೊಂಬೆನಲ್ಲಿ ಹತ್ರನೇ ಅವರು ಜಾಗನ ಇಟ್ಕೊಂಡಿದ್ರು. ನೋಡಿ, ಈ ಥರ ಎಲ್ಲ ತೊಗೊಂಬಂದು ಒಲೇಲಿ ಅಡುಗೆ ಮಾಡೋರು ಮಾಡ್ತಾರೆ, ಗ್ಯಾಸ್ ಸ್ಟವಲ್ಲಿ ಅಡುಗೆ ಮಾಡೋರು ಮಾಡ್ತಾರೆ. ನಮ್ಮ ಚಿಕ್ಕಮ್ಮವ್ರು ಊರಿಂದ ಬಂದಿದ್ರಲ್ಲ, ಹಾಗಾಗಿ ಸೌದೆಗಳನ್ನ ತೊಗೊಂಬಂದು ಅಡುಗೆ ಮಾಡೋಕ್ಕೆ ಶುರು ಮಾಡಿದರು. ನಾನು ಹೋಗೋಷ್ಟೊತ್ತಿಗೆ ಸ್ವಲ್ಪ ಎಲ್ಲ ಆಗಿತ್ತು, ಮಾಡ್ತಾಯಿದ್ರು. ನಾನೊಂದು ಸ್ವಲ್ಪ ಹೆಲ್ಪ್ ಕೂಡ ಮಾಡಿದೆ. ಕೋಸಂಬರಿಗೆ ಸ್ವಲ್ಪ ಪಾಯಸ ಎಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಹೋದ್ರ, ಹಾಗಾಗಿ ಪಾಯಸ ಉಕ್ಕಿ ಬರುತ್ತೆ ನೋಡ್ಕೊ ಅಂತ ಹೇಳಿದ್ರು. ಅದನ್ನೊಂದು ಸ್ವಲ್ಪ ನೋಡ್ತಾ ಇದ್ದೆ. ಒಲೆಯಲ್ಲಿ ಮಾಡೋದು ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಅಂದರೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆಲ್ಲ ನಮ್ಮನೇಲಿ ಒಲೆಯಲ್ಲೇ ಅಡುಗೆ ಮಾಡ್ತಾ ಇದ್ದಿದ್ದು. ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಒಲೇಲಿ ಅಡುಗೆ ಮಾಡೋದ್ರಿಂದ. ಹಾಗಾಗಿ ಒಲೆ ಅಡುಗೆ ಮಾಡೋ ಅಭ್ಯಾಸ ಕೂಡ ಇದೆ ನನಗೆ. ಈಗೆಲ್ಲ ಬೆಂಗ್ಳೂರಿಗೆ ಹೋದಾಗಿಂದ ಅಭ್ಯಾಸ ಇಲ್ಲ ಅಂತ ಅಷ್ಟೇ. ಆದರೆ ಈಗಲೂ ಕೂಡ ನಮ್ಮಮ್ಮ ಮನೇಲಿ ಒಲೆಯಲ್ಲೇ ಅಡುಗೆ ಮಾಡ್ತಾರೆ. ಗ್ಯಾಸ್ ಸ್ಟವ್ ಇದೆ, ಆದರೂ ಒಲೆನೂ ಕೂಡ ಹಚ್ತಾರೆ, ಸೌದೆ ಎಲ್ಲ ಇರುತ್ತಲ್ಲ ಅಂತೇಳಿ. ನೋಡಿ, ವಡೆಗೆ ಅಂತ ಉಂಡೆಗಳೆಲ್ಲ ಕಟ್ಟಿಟ್ಟಿದ್ದಾರೆ. ಇಲ್ಲಿ ಏನು ಅಡುಗೆ ಮಾಡ್ತಾರಪ್ಪ ಅಂದರೆ ವೆಜ್ಜೇ ಮಾಡೋದು. ವೆಜ್ಜೇ ಮಾಡಬೇಕು, ತುಂಬ ಶುದ್ಧವಾಗಿ ಮಾಡಬೇಕು. ನೋಡಿ, ವಡೆ ಮಾಡ್ತಾ ಇದ್ದಾರೆ. ಮಾಡೋರು ಪೊಂಗಲ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಇಲ್ಲ ನಾವು ಈ ಥರ ಜನಗಳಿಗೆಲ್ಲ ಜಾಸ್ತಿ ಹೇಳ್ತೀವಿ ಅಂದರೆ ಅನ್ನ ಸಾಂಬಾರು ವಡೆ ಪಾಯಸ ಎಲ್ಲ ಮಾಡ್ತಾರೆ. ಬಾತ್ ಮಾಡೋರು ಕೂಡ ಮಾಡ್ತಾರೆ. ಇವರು ಅನ್ನ ಸಾಂಬಾರು ಪಾಯಸ ವಡೆ ಕೋಸಂಬರಿ ಪಲ್ಯ ಇದಿಷ್ಟು ಮಾಡಿದರು. ಅಡುಗೆ ಆದ ತಕ್ಷಣ ಇಲ್ಲಿ ಸ್ವಲ್ಪ ವೀಡಿಯೋ ಪಜಲ್ ಆಗಿದೆ. ಅಡುಗೆ ಆಗಿದ ತಕ್ಷಣ ಏನು ಮಾಡ್ತಾರೆ ಅಂದರೆ ಇಲ್ಲಿ ದೇವಸ್ಥಾನಕ್ಕೆ ಒಂದು ಎಡೆ ತೊಗೊಂಡೋಗ್ತಾರೆ. ಆ ದೇವಸ್ಥಾನಕ್ಕೆ ಕೊಟ್ಟು ಬಂದ ಮೇಲೆ ಇಲ್ಲಿ ದಾಸಯ್ಯಗಳಿರ್ತಾರೆ, ಅವ್ರನ್ನ ಕರೆದು ಊಟಕ್ಕೆ ಹಾಕಬೇಕು ಪ್ರೊಸೀಜರು.
ಅದು ದಾಸಯ್ಯಗಳು ಸಿಕ್ಕಿಲ್ಲ ಅಂಥೇಳಿ ಸರಿ ಕಡ್ಬಡಯ್ಯ ಅಂತೀವಿ ನಾವು ನಮ್ಮ ಕಡೆ, ಅವರಿದ್ದರು. ದಾಸಯ್ಯಗಳು ಮೊದಲು ಇರೋರು, ಈಗ ಸ್ವಲ್ಪ ಕಡಿಮೆ. ಅವರು ಬಂದು ಜಾಗಟೆ ಬಾರಿಸಿ ಶಂಖ ಊದಿದ ಮೇಲೆ ನಾವು ಬೇರೆಯವ್ರಿಗೆ ಊಟ ಕೊಡ್ತಾಯಿದ್ದೀವಿ. ನೋಡಿ, ಅವ್ರು ಸಿಕ್ಕಿಲ್ಲ ಅಂತೇಳಿ ಇವ್ರನ್ನ ಕರ್ಕೊಂಬಂದಿದ್ರು. ಯಾರೇ ಆದರೂ ಒಂದೇ ಅಲ್ವಾ, ದೇವ್ರ ಸೇವೆ ಮಾಡೋರು ಅಂಥೇಳಿ ಇವ್ರನ್ನ ಕರ್ಕೊಂಬಂದು ಇವರಿಗೆ ಊಟಕ್ಕೆ ಬಡಿಸಿದ ನಂತರ ಆಮೇಲೆ ನಾವು ಅವ್ರಿಗೆ ಊಟ ಬಡಿಸಿದ್ದು. ಸ್ವಲ್ಪ ವೀಡಿಯೋ ಪಜಲ್ ಆಗಿದೆ ಅಷ್ಟೇ ಇಲ್ಲಿ. ಇದು ಇಲ್ಲಿ ದೇವಸ್ಥಾನದಲ್ಲಿ ನಡೆಯುವಂಥ ಪ್ರತೀತಿ. ತುಂಬ ಜನ ಬರ್ತಾರೆ. ಇಲ್ಲಂತೂ ಭಾನುವಾರ ಗುರುವಾರ ಮಾತ್ರ ವಿಶೇಷ ಪೂಜೆ. ಆ ದಿನಗಳಲ್ಲಿ ಮಾತ್ರ ದೇವಸ್ಥಾನಕ್ಕೆ ಹೋಗಿ ಈ ಥರ ನೆಲ ಅಡುಗೆ ಮಾಡಿ ಊಟ ಮಾಡೋದು. ಒಪ್ಪತ್ತು ಬಿಡೋರು ನೆಲದಲ್ಲೂ ಕೂಡ ಒಪ್ಪತ್ತು ಬಿಡ್ತಾರೆ. ನಾನು ಎಲ್ಲ ಊಟ ಮುಗಿಸಿ ನಾವು ನಮ್ಮ ತಾಯಿ ಮನೆ ಕಡೆಗೆ ಹೊರಟ್ವಿ. ದೇವರಿಗೆ ಒಂದು ನಮಸ್ಕಾರನ ಹಾಕಿ. ನಮ್ಮ ತಾಯಿ ಮನೆಗೆ ಈ ದೇವಸ್ಥಾನ ತುಂಬ ಹತ್ತಿರ, ನನ್ನ ಗಂಡನ ಮನೆಗೂ ತುಂಬ ಹತ್ತಿರ. ಹಾಗಾಗಿ ನಾವು ವರ್ಷಕ್ಕೆ ಒಂದು ಸಲ ಅಂತೂ ಕಂಪಲ್ಸರಿ ಬರ್ತೀವಿ. ಈ ಸರಿ ನಮ್ಮ ಚಿಕ್ಕಮ್ಮ ಅವರು ಮಾಡಿದ್ರಿಂದ ಬಂದಿದ್ದು. ನೆಕ್ಸ್ಟು ಇನ್ನೊಂದು ಮಂತ್ ಬಿಟ್ಟು ನಾವು ನಮ್ಮ ಮನೆಯಿಂದ ಕೂಡ ಬರಬೇಕು. ನಮ್ಮ ಮನೆಯಿಂದ ಸಾಮಾನೆಲ್ಲ ತೊಗೊಂಬಂದು ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗಬೇಕು. ಅದು ಹೋದಾಗ ನೆಕ್ಸ್ಟ್ ವೀಡಿಯೋ ಕೂಡ ಹಾಕ್ತೀನಿ. ಇದು ನಮ್ಮೂರು, ನನ್ನ ತವ್ರ ಮನೆ ಊರು. ಇದು ನಮ್ಮದು ತುಂಬ ಚಿಕ್ಕ ಹಳ್ಳಿ. ನಮಗೆ ಬಸ್ ಫೆಸಿಲಿಟೀಸು ಕೂಡ ಇಲ್ಲ ಇಲ್ಲಿ. ಒಂದು ಪಕ್ಕದೂರಿಂದ ನಾವು ನಡ್ಕೊಂಬರಬೇಕು. ಹಾಗಾಗಿ ಎಲ್ಲರೂ ಓನ್ ಗಾಡೀಲೇ ಓಡಾಡ್ತಾರೆ. ಚಿಕ್ಕ ಹಳ್ಳಿ, ಒಂದು ಹತ್ತತ್ರ ಒಂದು 100-150 ಮನೆ ಇದೆಯೇನೋ ಒಂದು ಅಷ್ಟೇ. ಇದು ನಮ್ಮ ಊರು, ನನ್ನ ತಾಯಿ ಮನೆಗೆ ನಾನು ಬಂದಿದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ. ದಯವಿಟ್ಟು ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you. ಈ ದೇವಸ್ಥಾನದ ಹೆಸರು ಬಂದು ಹೆಗ್ಗೂರಿನ ಮತ್ತಿತಾಳೇಶ್ವರ ಅಂತ. ನಮ್ಮ ಊರ ಕಡೆ ತುಂಬ ಫೇಮಸ್. ಅದನ್ನು ಮರ್ತಿದ್ದೆ, ಹಾಗಾಗಿ ಆ್ಯಡ್ ಮಾಡಿದ್ದೀನಿ. Thank you.